ಇನ್ನು ಬೈಕ್ ಸವಾರನ ಮೇಲೆ ಹರಿದಿದೆ ಟಿಪ್ಪರ್ ಲಾರಿ. 40 ವರ್ಷದ ವೆಂಕಟೇಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 44ರ ಯಲಗಲಹಳ್ಳಿ ಬಳಿಯಲ್ಲಿ ಆಗಿರುವಂತಹ ಘಟನೆ. ಚಿಕ್ಕಬಳ್ಳಾಪುರ ತಾಲೂಕಿನ ಕಸುವು ಗುಟ್ಟಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದಾರೆ ವೆಂಕಟೇಶ್ ಅವರು. ವೆಂಕಟೇಶ್ವರ ಕ್ರಷರ್ನ ರೈಟರ್ ಆಗಿರ್ತಾರೆ ಇವರು. ವೆಂಕಟೇಶ್ ಅವರು ರೈಟರ್ ಆಗಿ ಕೆಲಸವನ್ನ ಮಾಡ್ತಾರೆ. ರಸ್ತೆಯ ತಿರುವಿನಲ್ಲಿ ಕ್ರಷರ್ ವೇಗದಿಂದಾಗಿ ಒಂದು ಬೈಕ್ ಡಿಕ್ಕಿ ಹೊಡೆದಿರುತ್ತೆ. ಘಟನೆಯಲ್ಲಿ ಟಿಪ್ಪರ್ನ ಅಡಿಯಲ್ಲಿ ಸಿಲುಕಿಕೊಂಡಿರ್ತಾರೆ. ಬೈಕ್ ನಜ್ಜುಗುಜ್ಜಾಗಿದೆ. ಇನ್ನು ಕ್ರಷರ್ ರೈಟರ್ನನ್ನು ಬಲಿ ಪಡೆದುಕೊಂಡಿದೆ ಟಿಪ್ಪರ್ ಲಾರಿ. ಗುಡಿಬಂಡೆ ವೃತ್ತದ ಪೇರೆಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. 40 ವರ್ಷದ ವೆಂಕಟೇಶ್ ನೋಡಿ ಸಾವನ್ನಪ್ಪಿದ್ದಾರೆ. ಬೈಕ್ ಸವಾರನ ಮೇಲೆ ಹರಿದಿದೆ ಟಿಪ್ಪರ್ ಲಾರಿ. ರಾಷ್ಟ್ರ ಹೆದ್ದಾರಿ 44ರ ಯಲಗಲಹಳ್ಳಿ ಬಳಿಯಲ್ಲಿ ಆದಂತಹ ಘಟನೆ ಇದು. ಚಿಕ್ಕಬಳ್ಳಾಪುರ ತಾಲೂಕಿನ ಕಸುಬು ಗುಟ್ಟಹಳ್ಳಿ ಗ್ರಾಮದ ನಿವಾಸಿಯಾಗಿರ್ತಾರೆ ವೆಂಕಟೇಶ್ ಅವರು. ವೆಂಕಟೇಶ್ವರ ಕ್ರಷರ್ನ ರೈಟರ್ ಆಗಿ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ರಸ್ತೆಯ ತಿರುವಿನಲ್ಲಿ ಏನಾಗುತ್ತೆ, ಕ್ರಷರ್ ವೇಗದಿಂದ ಬಂದು ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ಸೊ ಈಗ ಡಿಕ್ಕಿ ಹೊಡೆಯುತ್ತಲ್ಲ ಈಗ ಬೈಕು, ಸೊ ಅದರಿಂದಾಗಿ ಏನಾಗುತ್ತೆ, ಟಿಪ್ಪರ್ನ ಅಡಿಯಲ್ಲಿ ಸಿಲುಕೊಳ್ತಾರೆ ಇವರು ವೆಂಕಟೇಶ್. ಬೈಕ್ ಕಂಪ್ಲೀಟ್ ಆಗಿ ನಜ್ಜು ಗುಜ್ಜಾಗಿ ಹೋಗ್ಬಿಡುತ್ತೆ. ತಿರುವಿನಲ್ಲ ಆದಂಥದ್ದು. ತಿರುವಿನಲ್ಲಿ ಕ್ರಷರ್ ವೇಗದಿಂದ ಬಂದು ಏನ್ ಮಾಡುತ್ತೆ, ಬೈಕ್ ಡಿಕ್ಕಿ ಹೊಡೆದಿರೋದು ಇದು. ಪಾಪ ಇವರು ಆ ಕಡೆ ಹೋಗ್ತಾ ಇದ್ರೇನೋ, ಹಿಂಗೆ ತಿರುಗಿಸೋ ಸಂದರ್ಭದಲ್ಲಿ ವೇಗವಾಗಿ ಬಂದು ತಿರುಗಿಸ್ತಾರೆ. ಪಕ್ಕದಲ್ಲಿ ಯಾರಿದ್ದಾರೆ, ಏನು ಟಚ್ ಆಗುತ್ತೆ, ಸಾವನ್ನಪ್ತಾರೆ ಅನ್ನುವಂತಹ ಪರಿಜ್ಞಾನ ಇರೋದಿಲ್ಲ ಇವುಗಳಿಗೆ, ಟಿಪ್ಪರ್ ನೌಕೆ. ಕ್ರಷರ್ ರೈಟರ್ನನ್ನೇ ಬಲಿ ಪಡೆದುಕೊಂಡಿದೆ ನೋಡಿ ಟಿಪ್ಪರ್ ಲಾರಿ. ಗುಡಿಬಂಡೆ ವೃತ್ತದ ಪೇರೆಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು.